How to protect from negative energy. ಇನ್ನೂ ಹೇಳ್ತಾರೆ, ಧ್ಯಾನ ಮಾಡಬೇಕಾದ್ರೆ ಕಾಲು ಜೋಮ್ ಹಿಡಿಯುತ್ತೆ, ರಿಸ್ಕ್ ಟ್ರಿಗರ್ ಆಗುತ್ತೆ, BP sugar fluctuation ಇದೆ, ಫ್ಯಾಮಿಲಿ ಮೆಂಬರ್ಸಿಂದ ತುಂಬ ಟಾರ್ಚರ್ ಇದೆ, ಪಿರಮಿಡ್ ಕ್ಯಾಪ್ ಎಲ್ಲಿ ತೊಗೊಳೋದು, ಯಾವುದೇ ಸಮಸ್ಯೆ ಇರಲಿ ಏನೇ ಇರಲಿ ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್. ಏಂಜಲ್ ಜೊತೆ ಕನೆಕ್ಟ್ ಆಗಿದ್ದೀವಿ, what next? ಉಲ್ಟಾ ಮಾಡ್ತೀವಿ ಆ್ಯಕ್ಚುಲಿ. ನಮಗೇನೇ ಬಂದ್ರೂ ಕೂಡ ನಮ್ಮ ಮೈಂಡ್ ಅಂತ ನಾವು ಬಿಲೀವ್ ಮಾಡ್ತೀವಿ. ಹಲೋ ವೀಕ್ಷಕರೇ, ನಿಮ್ಮ ಪ್ರಶ್ನೆ ನನ್ನ ಉತ್ತರ ಇನ್ನೊಂದು ಎಪಿಸೋಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಲವಾರು ಜನ ತಮ್ಮ ಡೌಟ್ಸನ್ನು ಕಮೆಂಟ್ಗಳ ಮೂಲಕ ತಮ್ಮ ಪ್ರಶ್ನೆಯನ್ನು ಹಾಕ್ತಾ ಇದ್ದೀರಲ್ವ. ಸೊ ಇವತ್ತಿನ ವಿಡಿಯೋ ಅಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಮಾಡೋ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಎಸ್, ತುಂಬ ದಿನ ಆದಮೇಲೆ ಈ ಎಪಿಸೋಡ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮ್ಮ ಡೌಟ್ಸ್ ಕ್ಲಾರಿಫೈ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಕಮೆಂಟ್ ಮಾಡ್ಬೋದು, ಅಥವಾ ಈ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಆ ಎಪಿಸೋಡ್ಗಳ ಪ್ಲೇಲಿಸ್ಟನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಆ ವಿಡಿಯೋಸನ್ನು ನೋಡಿದಾಗೂ ಕೂಡ ನಿಮಗೆ ಎಷ್ಟೋ ಡೌಟ್ಸ್ ಕ್ಲಾರಿಫೈ ಆಗುತ್ತೆ. ಒಬ್ಬರು ಕೇಳಿದರೆ, ಮಲ್ಕೊಂಡು ಧ್ಯಾನ ಮಾಡ್ಬೋದಾ? ಸೊ ಮಲ್ಕೊಂಡು ಧ್ಯಾನ ಮಾಡಿದಾಗ ನೀವು ನಿದ್ರೆಗೆ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಬೇಕಾದ ಆ ಶಕ್ತಿಯ ಪ್ರವಾಹ ಮಲ್ಕೊಂಡಾಗ ಆಗೋದಿಲ್ಲ ಅಷ್ಟು. ಸೊ ನೀವು ಕುತ್ಕೊಂಡೇ ಧ್ಯಾನ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇನ್ ಕೇಸ್ ನಿಮಗೆ ಬ್ಯಾಕ್ ಪೇನ್ ಇದ್ದಾಗ, ಫುಲ್ ಕುತ್ಕೊಳಕ್ಕೆ ಆಗ್ತಾ ಇಲ್ಲ ಅಂದಾಗ ನೀವು ಆವಾಗ ಮಲ್ಕೊಂಡು ಟ್ರೈ ಮಾಡ್ಬೋದು. ಬಟ್ ಕುತ್ಕೊಂಡೇ ನೀವು ಮೆಡಿಟೇಷನ್ ಮಾಡಿ. ಹಲವಾರು ಜನ ನನಗೆ ಕಾಲ್ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ನನಗೆ ಹೀಲಿಂಗ್ ಮಾಡ್ತೀರಾ, ನೀವು ಹೀಲರಾ, ಅಥವಾ ನನ್ನ ಆಕಾಶಿಕ್ ರೆಕಾರ್ಡ್ಸನ್ನು ನೋಡಿ ನೀವು ಚೆಕ್ ಮಾಡ್ತೀರಾ, ಅಥವಾ ನನಗೆ ಇರೋ ಇಶ್ಯೂವನ್ನು ನೀವು ವಿಷನಲ್ಲಿ ನೋಡಿ ನನಗೆ ಹೇಳ್ತೀರಾ ಅಂತ. ಸೊ ಫಸ್ಟ್ ಥಿಂಗ್ ನಾನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ, ನಾನು ಹೀಲರ್ ಅಲ್ಲ. ಸೊ ಹೀಲಿಂಗನ್ನು ನಾವು ಎನ್ಕರೇಜ್ ಮಾಡಲ್ಲ PSSM ಮೂಮೆಂಟಲ್ಲಿ. I am not a healer. And ಅದೇ ರೀತಿಯಾಗಿ ನಿಮ್ಮ ವಿಷನನ್ನು ನೋಡಿ ನಿಮಗೇನು ಇದೆ ಅಂತ ಹೇಳೋ ವಿಸ್ಡಮ್ ನನಗಿಲ್ಲ. ನಾನು ಹೇಳಿದ್ರೂ ಕೂಡ ನೀವು ನಂಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಿಮ್ಮ ಜರ್ನಿ, ನಿಮ್ಮ ಹಿಸ್ಟ್ರಿ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಸೊ ನನ್ನ ಅನುಭವದ ಮೂಲಕ ನಾನು ಹೇಳಬಲ್ಲೆ, ಅದು ನಿಮಗೆ ಕರೆಕ್ಟ್ ಆಗ್ಬೋದು, ಆಗದೇ ಇರ್ಬೋದು. ಕ್ಯೂರೇಟಾಗಿ ನಿಮ್ಮ ಸಮಸ್ಯೆಗೆ ಏನು ಕಾರಣ, ಆ ಪ್ರಾಪರ್ ಸೊಲ್ಯೂಷನ್ ನಿಮಗೆ ಬೇಕು, ಯಾವ ಕನ್ಫ್ಯೂಷನ್ ಇಲ್ಲಾರ್ದಂಗೆ ಅಂತಂದರೆ ನಿಮಗೆ ನೀವೇ ಉತ್ತರವನ್ನು ಕಂಡ್ಕೊಳ್ಳೋದು. ಹೇಗೆ ಧ್ಯಾನ ಮಾಡ್ತಾ ಈ ಸಮಸ್ಯೆಗೆ ಏನು ಕಾರಣ, ಅಂತ ಕ್ವೆಶನ್ ಹಾಕೋಬೇಕು. ಆಗ ನಿಮಗೆ ವಿಷನ್ ಕಾಣಿಸ್ಬೋದು, ಅಥವಾ ನಿಮ್ಮ ಒಳಗಡೆಯಿಂದ ನಿಮಗೆ ಅನಿಸ್ಬೋದು ಈ ಥರ ನಾನು ತೊಂದರೆ ಮಾಡಿರ್ಬೋದು ಪ್ರಾಣಿ ಪಕ್ಷಿಗೆ ಅಂತ. ಆವಾಗ ಹೃದಯಪೂರ್ವಕವಾಗಿ ನೀವು ಕ್ಷಮಾಪಣೆ ಕೇಳಿದಾಗ ಎಷ್ಟೋ ಕರ್ಮಗಳಿಂದ ನೀವು ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇದಕ್ಕೆಲ್ಲನೂ ಕೂಡ ಅತಿ ಹೆಚ್ಚು ಸಾಧನೆ ಮಾಡಬೇಕಾಗುತ್ತೆ. ಸೊ 3 hours meditation ನಿಮಗೆಲ್ಲ ಗೊತ್ತಲ್ವಾ, ಒಂದು ಸಿಟ್ಟಿಂಗಲ್ಲಿ ಕಂಟಿನ್ಯೂಸ್ ಪ್ರತಿದಿನ ಮಾಡ್ತಾ ಹೋದಾಗ ಯಾರ ಸಹಾಯನೂ ಬೇಕಾಗಲ್ಲ, ನನ್ನ ಸಹಾಯನೂ ಕೂಡ ನಿಮಗೆ ಬೇಕಾಗಲ್ಲ. ಸೊ ಮತ್ತೊಮ್ಮೆ ಹೇಳ್ತೀನಿ, ನಾನೇ ನಿಮಗೆ ಏನಾಗಿದೆ ಅಂತ ವಿಷನ್ ನೋಡಿ ಹೇಳ್ತೀನಿ ಅಂತ ಬಂದ್ರೂ ಕೂಡ ನೀವು ನಂಬೇಡಿ, ಏಕೆಂದರೆ ಅದು ಅಕ್ಯುರೇಟ್ ಆಗಿರಲ್ಲ ಅಂತ ನನ್ನ ಅಭಿಪ್ರಾಯ. ಓಕೆ, ಆ್ಯಂಡ್ ಗಾರ್ಲಿಕ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ನಾವು ನಮ್ಮ ಮನೇಲಿ ಗಾರ್ಲಿಕನ್ನು ಯೂಸ್ ಮಾಡಲ್ಲ. ನನ್ನ ಅನುಭವದ ಪ್ರಕಾರ ಯಾವಾಗ ನಾವು ಗಾರ್ಲಿಕನ್ನು ಸೇವನೆ ಮಾಡ್ತೀವಲ್ವ, ಬೇಗನೆ ನೆಗೆಟಿವ್ ಥಿಂಕಿಂಗಿಂದ ಪಾಸಿಟಿವ್ ಥಿಂಕಿಂಗ್ಗೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಸ್ಟ್ರಗಲನ್ನು ನಾನು ನೋಡಿದ್ದೀನಿ. ಅತಿ ಬೇಗನೆ ಪಾಸಿಟಿವ್ ಆಗಿ ನಮಗಿರೋಕ್ಕೆ ಸಾಧ್ಯ ಆಗಲ್ಲ. ಸೊ ಅದಕ್ಕೆ ನಾವು ಗಾರ್ಲಿಕನ್ನು ಕೂಡ ಅವಾಯ್ಡ್ ಮಾಡಿದ್ದೀವಿ. ಹೇಳ್ತಾ ಇದ್ದಾರೆ, ಏಂಜಲ್ ಮೆಡಿಟೇಷನ್ ಮಾಡಬೇಕಾದ್ರೆ ನನಗೆ ಮೆಸೇಜ್ ಬರುತ್ತೆ, ಅಚೀವ್ ಸಪೋರ್ಟ್ ವಯಾ ESR, ಇದನ್ನು ಡಿಕೋಡ್ ಮಾಡೋದು ಹೇಗೆ ಅಂತ. ಸೊ ನಿಮಗೆ ಆ ಮೆಸೇಜ್ ಬಂದಿದೆ, ಆ ಮೆಸೇಜ್ ಬರೋ ಸ್ಥಿತಿಯಲ್ಲಿ ನೀವಿದ್ದೀರಾ ಅಂತಂದರೆ ಆನ್ಸರನ್ನು ಪಡೆಯೋ ಸ್ಥಿತಿಯನ್ನು ಕೂಡ ನೀವು ಈಸಿಯಾಗಿ ಅಚೀವ್ ಮಾಡ್ಬೋದು. ಸೊ ನೀವು ಕ್ವೆಶನ್ ಹಾಕೋಬೇಕು ಮತ್ತೆ, ಏನು ಇದರ ಅರ್ಥ, ಇದರಿಂದ ನಾನು ಏನು ತಿಳ್ಕೋಬೇಕು. ಮೆಡಿಟೇಷನ್ ಮಾಡೋಕ್ಕಿಂತ ಮುಂಚೆ ಈ ಕ್ವೆಶನ್ನ ನೀವು ಹಾಕ್ಕೊಂಡಾಗ ನಿಮಗೆ ಆನ್ಸರ್ ಬರ್ತಾ ಹೋಗುತ್ತೆ. ಆ್ಯಂಡ್ not necessary first ಟೈಮಲ್ಲೇ ನಿಮಗೆ ಆನ್ಸರ್ ಬಂದುಬಿಡಬೇಕು. ಕೆಲವೊಬ್ರಿಗೆ ಅದು ಆಗುತ್ತೆ, ಕೆಲವೊಬ್ರಿಗೆ it may take time. So ಪ್ರತಿದಿನ ನೀವು ಕ್ವೆಶನ್ ಹಾಕ್ತಾ ಇದ್ದಾಗ ಆನ್ಸರ್ ತಪ್ಪದೇ ಬರುತ್ತೆ. ನಿಮ್ಮ ಒಳಗಡೆನೇ ಆ ಆನ್ಸರ್ ಬಂದಾಗ ಅದನ್ನು ಟ್ರಸ್ಟ್ ಮಾಡಬೇಕು. ಸೊ ನಾವು ಉಲ್ಟಾ ಮಾಡ್ತೀವಿ ಆ್ಯಕ್ಚುಲಿ. ನಮಗೇನೇ ಬಂದ್ರೂ ಕೂಡ ನಮ್ಮ ಮೈಂಡ್ ಅಂತ ನಾವು ಬಿಲೀವ್ ಮಾಡ್ತೀವಿ, ಅಂದ್ಕೊಂಡ್ಬಿಡ್ತೀವಿ ನಾನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ. ಅದೇ ಬೇರೆಯವರು ಅದನ್ನೇ ಹೇಳಿದಾಗ ಇಮ್ಮಿಡಿಯೇಟಾಗಿ ನಂಬಿಡ್ತೀವಿ. ಸೊ ಇದು ಉಲ್ಟಾ ಇರಬೇಕಲ್ವ. ಸೊ ನಮಗೆ ಬರೋ ಅನುಭವವನ್ನು, ಮೆಸೇಜನ್ನು ನಾವು ನಂಬಬೇಕು. ಫಸ್ಟಿಗೆ ನಮ್ಗೆ ಏನು ಬರುತ್ತೆ ಅದನ್ನೇ ಟ್ರಸ್ಟ್ ಮಾಡಬೇಕು. ಆ್ಯಂಡ್ ಇನ್ನೂ ಕೆಲವೊಬ್ರು ಹೇಳ್ತಾರೆ, ಏಂಜಲ್ ಮೆಡಿಟೇಷನ್ ಮಾಡ್ತೀವಿ, ಏಂಜಲ್ ಜೊತೆ ಕನೆಕ್ಟ್ ಆಗಿದ್ದೀವಿ, what next, ಏನು ಮಾಡಬೇಕು? ಸೊ ಆ ಕನೆಕ್ಷನ್ ಕ್ರಿಯೇಟ್ ಆಗಿದೆ. ಇವಾಗ ನಿಮ್ಮ ಮನೆಗೆ ವಾಟರ್ ಟ್ಯಾಪ್ ಹಾಕಿದ್ದೀರಾ, ಎಲ್ಲ ಕನೆಕ್ಷನ್ ಕ್ರಿಯೇಟ್ ಆಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಟ್ಯಾಪನ್ನು ಆನ್ ಮಾಡಬೇಕು, ನೀರು ಬರುತ್ತೆ, ನೀರನ್ನು ಯುಟಿಲೈಸ್ ಮಾಡ್ಕೋಬೇಕು ಅಲ್ವಾ? ಅದೇ ರೀತಿಯಾಗಿ ಏಂಜಲ್ಸ್ ಜೊತೆ ಕನೆಕ್ಷನ್ ಆದಮೇಲೆ ನಿಮಗೆ ಯಾವ್ಯಾವುದ್ರಲ್ಲಿ ಸಹಾಯ ಬೇಕು, ಏನೇನು ಕ್ಲಾರಿಟಿ ಬೇಕು, ಏನೇನು ಸಿಗ್ನಲ್ಸ್ ಬೇಕು ಪ್ರತಿಯೊಂದನ್ನು ಏಂಜಲ್ಸ್ ಜೊತೆ ನೀವು ಕೇಳ್ತಾ ಹೋದಾಗ ಆ ಕನೆಕ್ಷನ್ ಅನ್ನೋದು ಇನ್ನೂ ಸ್ಟ್ರಾಂಗ್ ಆಗಿ ನಿಮಗೆ ಬೇಕಾದ ಹೆಲ್ಪ್ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ಎಸ್. ಆ್ಯಂಡ್ ಇನ್ನೂ ಹೇಳ್ತಾರೆ, ಧ್ಯಾನ ಮಾಡಬೇಕಾದ್ರೆ ಕಾಲು ಜೋಮ್ ಹಿಡಿಯುತ್ತೆ, ಕಾಲು ನೋವು ಬರುತ್ತೆ, ತುಂಬ ಹೊತ್ತು ಕೂಡೋಕ್ಕಾಗಲ್ಲ ಅಂತ. ಸೊ ಆ ಥರ ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ ನೀವು ಕಣ್ಮುಚ್ಕೊಂಡೆ ಕುತ್ಕೊಂಡೆ ಕಾಲನ್ನು ಚಾಚೋದಾಗಲಿ, ಸ್ವಲ್ಪ ಮೂಮೆಂಟ್ ಮಾಡೋದಾಗಲಿ, ಅಥವಾ ಕೈ ನೋವು ಬರ್ತಾ ಇದೆ ಕೈಯನ್ನು ಚಾಚೋದಾಗಲಿ, ಈ ಥರ ನೀವು ಮಾಡಬಹುದು. ಕಣ್ಣನ್ನು ಬಿಡಬಾರ್ದು ಅಷ್ಟೆ. ಓಕೆ, ಈವನ್ ಏನು ಹೇಳ್ತಾರೆ, ನೀವು ಧ್ಯಾನ ಕುಂತಾಗ ನೀವು ಅಂದ್ಕೊಂಡಿರ್ತೀರ 3 to 5 hours ನಾನು ಮೆಡಿಟೇಷನ್ ಮಾಡಬೇಕು ಅಂತ, ವಾಶ್ರೂಮ್ಗೆ ಹೋಗ್ಬೇಕಾಗಿ ಬರುತ್ತೆ, ತೊಂದರೆ ಇಲ್ಲ, ನೀವೆದ್ದು ವಾಶ್ರೂಮ್ಗೆ ಹೋಗ್ಬಂದು ಮತ್ತೆ ಧ್ಯಾನಕ್ಕೆ ಕೂಡಬಹುದು. ಓಕೆ, ಆ್ಯಂಡ್ ಸೊ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಪಿರಮಿಡ್ ಕ್ಯಾಪನ್ನು ಇಟ್ಟಿದ್ದೆ. ಪಿರಮಿಡ್ ಕ್ಯಾಪ್ ಎಲ್ಲಿ ತೊಗೊಳೋದು, ಪಿರಮಿಡ್ಸ್ಗಳನ್ನು ಎಲ್ಲಿ ಪರ್ಚೇಸ್ ಮಾಡೋದು ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ನಂಬರನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ರಂಜಿತ್ ಅಂತ ಇವರು ಆಂಧ್ರದಲ್ಲಿರ್ತಾರೆ. ಇವ್ರ ಹತ್ರ ಡಿಫ್ರೆಂಟ್ ವೆರೈಟೀಸ್ ಆಫ್ ಪಿರಮಿಡ್ಸ್ ಇದೆ, ಕ್ರಿಸ್ಟಲ್ಸ್ ಇದೆ. ನೀವು ಅವ್ರಿಗೆ ಮೆಸೇಜ್ ಮಾಡಿದರೆ ಸಾಕು, ಅಥವಾ ಕಾಲ್ ಮಾಡಿದರೆ ಅವ್ರು ನಿಮಗೆ ವಾಟ್ಸಪ್ ಮುಖಾಂತರನೇ ಎಲ್ಲ ತಿಳಿಸ್ಕೊಡ್ತಾರೆ. ಆ್ಯಂಡ್ ನಿಮ್ಮ ಮನೆಗೆ ಕೊರಿಯರ್ ಕೂಡ ಮಾಡ್ತಾರೆ. ಆ್ಯಂಡ್ ವೆರಿ ರೀಸನೇಬಲ್ಲಿ ಕೂಡ ಇದ್ದಾವೆ ಅವ್ರ ಹತ್ರ ಪ್ರಾಡಕ್ಟ್ಸ್. ಸೊ ನೀವು ಪಿರಮಿಡ್ಸನ್ನು ನೀವು ತರಿಸ್ಕೋಬೋದು ಅವ್ರು. ಆ್ಯಂಡ್ ಇನ್ನೊಬ್ರು ಹೇಳ್ತಾ ಇದ್ದಾರೆ, ಬಿಟರ್ ಮೆಮೊರೀಸ್ ಟ್ರಿಗರ್ ಆಗುತ್ತೆ, BP sugar fluctuation ಇದೆ, ಫ್ಯಾಮ್ಲಿ ಮೆಂಬರ್ಸಿಂದ ತುಂಬ ಟಾರ್ಚರ್ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾರಾದರೂ ನಿಮಗೆ ಬೇಜಾರು ಮಾಡಿದಾಗ ಸಿಟ್ಟು ಬರ್ತಾ ಇದೆ, ಟ್ರಿಗರ್ ಮಾಡಿದಾಗ ಬೇಗ ಟ್ರಿಗರ್ ಆಗ್ತಾ ಇದ್ದೀರಾ ಅಂತಂದರೆ ಇದು ನಿಮ್ಮ ಸುತ್ತ ಇರೋರ ಪ್ರಾಬ್ಲಮ್ ಅಲ್ಲ, ನಿಮ್ಮ ಒಳಗಡೆನೆ ಎಷ್ಟೋ ಕೂಡಿಟ್ಕೊಂಡಿರೋ ಆ ಕಹಿ ಘಟನೆಗಳಿಂದನೇ ಈ ರೀತಿ ಆಗ್ತಾ ಇರುತ್ತೆ. ನಾ ಹೇಳಿದ್ನಲ್ವ, BP sugar ಯಾಕೆ ಬರುತ್ತೆ, ಹೈ BP ಅಂತಂದರೆ ಎಷ್ಟೋ ನಮ್ಮಲ್ಲಿ ಅನ್ರಿಸಾಲ್ವ್ಡ್ ಇಶ್ಯೂಸ್ ಇರುತ್ತೆ. ಅಂದರೆ ಹಳೇದು ಯಾವುದನ್ನು ನಾವು ಬಿಡದೆ ಇಟ್ಕೊಂಡು ಕೊಟ್ಕೊಂಡ್ಬಿಟ್ಟಿರ್ತೀವಿ, ಅದನ್ನು ಕ್ಲಾರಿಫೈ ಮಾಡ್ಕೊಂಡಿರಲ್ಲ, ಅದನ್ನು let go ಮಾಡಿರಲ್ಲ. ಸೊ ಇದಕ್ಕೆ ಏನು ಸೊಲ್ಯೂಷನ್ ಅಂದರೆ ಅತಿ ಹೆಚ್ಚು ಧ್ಯಾನ ಮಾಡೋದು, ಎಮೋಷನ್ಸ್ನ ಯಾವ ಥರ ರಿಲೀಸ್ ಮಾಡ್ಕೋಬೇಕು ಅಂತ ನಾನು ತುಂಬ ಸೆಷನ್ಸ್ ಮಾಡಿದ್ದೀನಿ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಫರ್ಗ್ಯೂನೆಸ್ ಮೆಡಿಟೇಷನನ್ನು ನೀವು ಪ್ರಾಕ್ಟೀಸ್ ಮಾಡಿ. ಸೊ ಯಾವುದೇ ಸಮಸ್ಯೆ ಇರಲಿ, ಏನೇ ಇರಲಿ, ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್. 3 ತಾಸು 4 ತಾಸು ಧ್ಯಾನ ಮಾಡಿ, ಅದರ ಜೊತೆ ಈ ಕ್ಷಮಾ ಧ್ಯಾನ ಮಾಡಿ. ಫರ್ಗ್ಯೂನೆಸ್ ಮೆಡಿಟೇಷನ್ ಯಾಕೆ ಅಂತಂದರೆ, ನಾವು ಈ ಜನ್ಮದಲ್ಲಿ ಏನೇನು ಅನುಭವಿಸ್ತಾ ಇದ್ದೀವಲ್ವ, ಇದೆಲ್ಲದಕ್ಕೂ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳೇ ಕಾರಣ ಅಲ್ವಾ. ಇದನ್ನು ನಾವು ಕಂಪ್ಲೀಟಾಗಿ ಆಕ್ಸೆಪ್ಟ್ ಮಾಡಿಬಿಡ್ಬೇಕು, ಆವಾಗೇ ಈಸಿ ಆಗುತ್ತೆ. ಸೊ ನಾನೇ ಕಾರಣ ಆಗಿರಬೇಕಾದ್ರೆ ನಾನೇ ಕ್ಷಮಾಪಣೆ ಪದೇ ಪದೇ ಕೇಳ್ತಾ ಹೋದಾಗ ಎಲ್ಲ ಒಂದೊಂದಾಗಿ ಸುಧಾರಿಸ್ತಾ ಬರುತ್ತೆ. So it will take time, but ಬಿಡಬೇಡಿ. ಆ್ಯಂಡ್ ಹೇಳ್ತಾರೆ, ತುಂಬ 6 ಮಂತ್ಸಿಂದ ನಾನು ಮೆಡಿಟೇಷನ್ ಮಾಡ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಏನೂ ಬದಲಾವಣೆ ಇಲ್ಲ. ಎಷ್ಟೊತ್ತು ಮೆಡಿಟೇಷನ್ ಮಾಡ್ತಾಯಿದ್ದೀರಾ? ಬರೀ ಹಾಫ್ ಆನ್ ಅವರ್, 20 minutes ಅಂದರೆ ಏನೂ ಚೇಂಜಸ್ ಇರೋದಿಲ್ಲ. ನಿಧಾನವಾಗಿ 1 hour, 2 hours ನೀವು ಮೆಡಿಟೇಷನ್ ಮಾಡ್ತಾ ಬಂದಾಗ ಅದರ ಜೊತೆ ಈ ಥರ ಫರ್ಗ್ಯೂನೆಸ್ ಮೆಡಿಟೇಷನ್ ಆಗಲಿ ಅಥವಾ ಹೀಲಿಂಗ್ ಮೆಡಿಟೇಷನ್ ಆಗಲಿ, ಸೆಲ್ಫ್ ಹೀಲಿಂಗ್. ಇಲ್ಲಿ ನಾವು ಬೇರೆಯವ್ರಿಗೆ ಹೀಲ್ ಮಾಡಲ್ಲ, ಬಟ್ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋ ಶಕ್ತಿಯೇ ನಮಗಿರುತ್ತೆ. ಸೆಲ್ಫ್ ಹೀಲಿಂಗ್ ಮೆಡಿಟೇಷನ್ ಆಗಲಿ ಅಥವಾ ಡೈಲಿ ಯಾವ ಥರ ಇರಬೇಕು, ಯಾವ ಥರ ನಾನು ಚೇಂಜ್ ಆಗಬೇಕು, ಎಲ್ಲಿ ಅನ್ನೆಸೆಸರಿ ಕಟ್ ಮಾಡಬೇಕು ಅನ್ನೋದನ್ನು ನಿಮಗೆ ನೀವು ಸೆಲ್ಫ್ ಅನಾಲಿಸಿಸ್ ಮಾಡಿಕೊಂಡಾಗ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. 1 ಇಯರಲ್ಲಿ you will be a completely different person. Okay, so ನಾನು ಮೆಡಿಟೇಷನ್ ಮಾಡ್ತಾಯಿದ್ದೀನಿ, ಏನೂ ಉಪಯೋಗ ಇಲ್ಲ, ಏನೂ ಚೇಂಜಸ್ ಇಲ್ಲ ಅಂದರೆ I don't agree actually. ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ನಿಮಗೆ ನೀವು ಐಡೆಂಟಿಫೈ ಮಾಡಬೇಕಷ್ಟೆ. ಎಸ್, ಮೆಡಿಟೇಷನ್ ಮಾಡೋದ್ರಿಂದ ಮನಿ ಅಟ್ರ್ಯಾಕ್ಟ್ ಮಾಡಬಹುದಾ? ಮ್ಯಾರೇಜ್ ಆಗ್ತಾ ಇಲ್ಲ, ಮೆಡಿಟೇಷನ್ ಮಾಡೋದ್ರಿಂದ ಮದುವೆ ಬೇಗ ಇದು ಮಾಡ್ಕೋಬೋದು ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಹೇಳ್ತೀನಲ್ವ, ಮೆಡಿಟೇಷನಿಂದ ಇದು ಸಾಧ್ಯ ಇಲ್ಲ ಅನ್ನೋದಿಲ್ಲ, ಪ್ರತಿಯೊಂದು ಸಾಧ್ಯ ಆಗುತ್ತೆ. ನಮ್ಮ ಸಾಧನೆ ಮುಖ್ಯ ಆಗಬೇಕು. ನಾವು ಪ್ರತಿದಿನ ಎಷ್ಟು ಸಮಯ ಕೊಡ್ತಾ ಇದ್ದೀವಿ, ಕನ್ಸಿಸ್ಟೆಂಟಾಗಿ ಇದೀವೋ ಇಲ್ಲೋ. ನಾನು ಇವತ್ತೊಂದು ದಿವಸ ಮಾಡ್ತೀನಿ, ಒಂದು ವಾರ ಬಿಟ್ಟೆ ಮತ್ತೆ ಮಾಡ್ತೀನಿ ಅಂದರೆ there'll be no change. ಒಂದು ಸ್ಟ್ರಾಂಗ್ ವಿಲ್ಲಿಂದ ಮಾಡ್ತಾ ಹೋದಾಗ ನಮಗೇನು ಬೇಕೋ ಅದನ್ನು ನಾವು ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಕೋಬೋದು. ಓಕೆ, ಆ್ಯಂಡ್ ಜಾಬ್ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ಅಂತ ಇದ್ದೀನಿ, ಆಗ್ತಾ ಇಲ್ಲ, ತುಂಬ ಹತ್ತಿರದಿಂದ ಆಪರ್ಚುನಿಟಿ ಮಿಸ್ ಆಗ್ತಾ ಇದೆ. ಸೊ ಏನಾಗುತ್ತೆ ನಮಗೆ ಇಲ್ಲಿ ಔಟ್ಕಮ್ ಮುಖ್ಯ ಅಲ್ವಾ? ಸೊ ನೀವು ಟ್ರೈ ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದರೆ the something better is waiting for you ಅಂತ. ನೀವೇನು ಅನ್ಕೋಬೇಕು ಅವಾಗ? ನನ್ನ ಲೈಫಲ್ಲಿ ಬರೋ ಎಲ್ಲ ಆಪರ್ಚುನಿಟೀಸನ್ನು ಎಲ್ಲ ಕಡೆಯಿಂದ ನಾನು ಸ್ವೀಕರಿಸೋಕೆ ಸಿದ್ಧವಾಗಿದ್ದೀನಿ. ತುಂಬ ಜನ ನಾವೇನು ಮಾಡ್ತೀವಿ, ಒಂದೇ ಕ್ಲೋಸ್ಡ್ ಡೋರ್ ಮುಂದೆ ನಿಂತುಕೊಂಡು ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಆದರೆ ನಮ್ಮ ಸುತ್ತಲೂ ಎಷ್ಟೋ ಡೋರ್ಸ್ ಓಪನ್ ಆಗಿರುತ್ತೆ, ಎಷ್ಟೋ ಬೇರೆ ಬೇರೆ ಆಪರ್ಚುನಿಟೀಸ್ ಇರುತ್ತೆ, ಅದನ್ನು ನಾವು ಗುರುತಿಸೋದೇ ಇಲ್ಲ. ಸೊ ಫಸ್ಟ್ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, ಆಮೇಲೆ ಯಾವ್ಯಾವ ಆಪರ್ಚುನಿಟಿ ಹೇಗೆ ಹೇಗೆ ಬರಬೇಕು. ಸೊ ನಿಮ್ಮ ಫೈನಲ್ ಗೋಲನ್ನು ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್ ಜಾಬ್, ಈ ಜಾಬ್ ನನಗೆ ಬೇಕು ಮ್ಯಾನಿಫೆಸ್ಟ್ ಅಂತಂದರೆ ಪರ್ಟಿಕ್ಯುಲರ್ಲಿ ಸ್ಯಾಲ್ರಿ ಅಲ್ವಾ, ನನಗಿಷ್ಟು ಸ್ಯಾಲ್ರಿ ಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ನೀವೇನು ಅನ್ಕೋಬೇಕು, ಯಾವುದೇ ಜಾಬ್ ಆಗಲಿ ನನಗೆ ಮಂತ್ಲಿ ಇನ್ಕಮ್ ಇಷ್ಟು ಬರಬೇಕು ಅನ್ನೋ ಇಂಟೆಂಟ್ ಇಟ್ಕೊಂಡು ನೀವು ಮೆಡಿಟೇಷನ್ ಮಾಡಬೇಕು. ಸರಿ, ಆಗ್ತಾ ಇಲ್ಲ. ಆ್ಯಂಡ್ ಕೆಲವೊಂದು ಸರಿ ಏನಾಗುತ್ತೆ, ನಮ್ಮ ಮನಸ್ಸಲ್ಲಿ ಅಂದರೆ ಒಂದು ಕೆಲಸ ನೀವು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಂದರೆ ಹಲವಾರು ಕಾರಣಗಳಿರುತ್ತೆ. ಒಂದು, ಅದಕ್ಕಿಂತ ಬೆಟರ್ ಆಪರ್ಚುನಿಟಿ ನಿಮಗೆ ವೇಟ್ ಮಾಡ್ತಾ ಇರುತ್ತೆ. ಇನ್ನೊಂದು, ಒಂದು ಗಾಢವಾದ ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟಿರ್ತೀವಿ, ಅಂದರೆ ಇದು ಕಷ್ಟ, ಇದು ನನಗೆ ಆಗಲ್ವೇನೋ. ಸೊ ನೀವೇ ಅದನ್ನು ನಂಬದೇ ಇದ್ದಾಗ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳೋದು ತುಂಬ ಕಷ್ಟ ಆಗುತ್ತೆ. ಓಕೆ, ಸೊ ಓಪನ್ ಮೈಂಡೆಡಲ್ಲಿ ನಿಮ್ಮ ಫೈನಲ್, ನಿಮ್ಮ ರಿಸಲ್ಟ್ ಏನು ಬೇಕು ಅದ್ರ ಮೇಲೆ ಫೋಕಸ್ ಮಾಡಿ ಈ ರಿಸಲ್ಟನ್ನು ಅಚೀವ್ ಮಾಡೋಕ್ಕೆ ನಾನು ಎಲ್ಲ ರೀತಿಯಿಂದ ಆಪರ್ಚುನಿಟಿಯನ್ನು ನಾನು welcome ಮಾಡ್ತಾಯಿದ್ದೀನಿ, ಅಟ್ರ್ಯಾಕ್ಟ್ ಮಾಡ್ತಾಯಿದ್ದೀನಿ, ಆ್ಯಕ್ಸೆಪ್ಟ್ ಮಾಡ್ತಾಯಿದ್ದೀನಿ ಅಂದಾಗ ಎಲ್ಲವೂ ಮ್ಯಾನಿಫೆಸ್ಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಸಿಂಗಲ್ ಥಾಟ್ ಇರಬೇಕು. How to protect from negative energy ಅಂತ ಇದೆ. ಸೊ ಏನಿಲ್ಲ, ಪ್ರತಿ ಸಲ ಧ್ಯಾನ ಮಾಡಬೇಕಾದಾಗೂ ಕೂಡ ನೀವೇನು ಅನ್ಕೋಬೇಕು, ನನ್ನ ಮೇಲೆ ಪತ್ರಿ ಸರ್ ಸೃಷ್ಟಿಸಿದ ಆಸ್ಟ್ರಲ್ ಕ್ರಿಸ್ಟಲ್ ಪ್ರೊಟೆಕ್ಷನ್ ಶೀಲ್ಡ್ ಶಾಶ್ವತವಾಗಿ ನನ್ನ ಮೇಲೆ ಸ್ಥಾಪಿತವಾಗಲಿ ಅಂತ ಅನ್ಕೋಬೇಕು. ಓಕೆ, ಆ್ಯಂಡ್ ನಿಮಗೆ ತುಂಬ ನೆಗೆಟಿವ್ ಫೀಲ್ ಆಗ್ತಾ ಇದೆ, ಏನೋ ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ನಿಮಗೆ ಅನಿಸ್ತಾ ಇದ್ದರೆ ಸ್ನಾನ ಮಾಡಬೇಕಾದ್ರೆ ಏನು ಅನ್ಕೋಬೇಕು, ಆ ವಾಟರ್ಗೆ ಕ್ಲೆನ್ಸ್ ಮಾಡೋ ಶಕ್ತಿ ಇರುತ್ತೆ. ಓಕೆ, ನಮ್ಮ ಇಂಟೆಂಟ್ ತುಂಬ ವರ್ಕ್ ಆಗುತ್ತೆ ಇದು. ಸೊ ಸ್ನಾನ ಮಾಡಬೇಕಾದ್ರೆ ಏನು ಅನ್ಕೋಬೇಕು, ಈ ಕ್ಷಣ ಪ್ರೀತಿ, ಕರುಣೆ ಸಂಬಂಧಿಸಿದ ಕಾಂತಿಯ ತರಂಗಗಳು ಮಾತ್ರ ನನ್ನಲ್ಲಿರಲಿ, ಇನ್ನು ಉಳ್ಕಿದ್ದೆಲ್ಲ ಈ ಕ್ಷಣವೇ ನನ್ನಿಂದ ತೊಲಗಿ ಹೋಗಲಿ. ಇದಕ್ಕೆ ಸಹಾಯ ಮಾಡೋ ಲೈಟ್ ವರ್ಲ್ಡ್ ಮಾಸ್ಟರ್ಸ್ ಯಾರ್ಯಾರು ಸಿದ್ಧವಾಗಿದ್ದಾರೋ ಅವರನ್ನು ನಾನು ಹೆಲ್ಪ್ ಕೇಳ್ತಾ ಇದ್ದೀನಿ ಅಂತಂದಾಗ ನೀವು ಅಬ್ಸರ್ವ್ ಮಾಡ್ಬೋದು, ನಿಮ್ಮಿಂದ ಏನೋ ಒಂದು ಹೊರಗಡೆ ಹೋಗ್ತಾ ಇರೋ ಹಾಗೆ ನಿಮಗೆ ಫೀಲ್ ಆಗುತ್ತೆ. ಅಥವಾ ಸಾಲ್ಟ್ ವಾಟರಲ್ಲಿ ನೀವು ಕಾಲಿಟ್ಕೊಂಡು ಇದೇ ಇಂಟೆಂಟ್ ಇಟ್ಕೋಬೋದು, ಸರಿಯಲ್ಲದ ಎನರ್ಜೀಸ್ ಏನಾದರೂ ನಾನು ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ರೆ ಈ ಕ್ಷಣವೇ ಅದು ನನ್ನಿಂದ ಬಿಡುಗಡೆಯಾಗಲಿ. ನೋಡಿ, ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ, ನಾವು ಹುಡುಕ್ಬೇಕಷ್ಟೆ. ಆ್ಯಂಡ್ ತುಂಬ ಜನಕ್ಕೆ ಬೇರೆ ಬೇರೆ ಥರ ವ್ಯಕ್ತಿಗಳು, ಕಣ್ಣುಗಳು ಕಾಣಿಸ್ತಾ ಇರುತ್ತೆ. ನಾನು ಪ್ರೀವಿಯಸ್ ವೀಡಿಯೋಸಲ್ಲೂ ಇದನ್ನು ಹೇಳಿದ್ದೀನಿ, ಆದರೂ ತುಂಬ ಜನ ಕೇಳ್ತಾ ಇದ್ದೀರ. ಸೊ ಯಾರ್ಯಾರೋ ಫೇಸಸ್ ಕಾಣುತ್ತೆ, ಕಣ್ಣುಗಳು ಕಾಣುತ್ತೆ. Actually it's a good sign. ನಿಮಗೆ ಆ ಥರ ಕಾಣ್ತಾ ಇದೆ ಅಂದರೆ ನೀವು ಸರಿಯಾದ ಧ್ಯಾನ ಮಾಡ್ತಾ ಇದ್ದೀರಾ, ನಿಮ್ಮ ಥರ್ಡ್ I vision open ಆಗಿದೆ. ಸೊ ಏನಾಗುತ್ತೆ, ನಾವು ಎಷ್ಟೋ ಜನ್ಮದಲ್ಲಿ ಯಾರ್ಯಾರ ಹತ್ರನೂ ಡೀಲ್ ಮಾಡಿರ್ತೀವಿ ಅಲ್ವಾ, ಆ ಎನರ್ಜಿ ಎಕ್ಸ್ಚೇಂಜ್ ಆಗಿರುತ್ತೆ. ಸೊ ಒಂದು ಕಾರ್ಡ್ ಅನ್ನೋದು, ರಿಲೇಷನ್ ಕಾರ್ಡ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಸೊ ಅದು ಎಲ್ಲ ಬರ್ತಲ್ಲೇ, ಈ ಜನ್ಮದಲ್ಲೇ ಮೀಟಾಗಿ ಅದನ್ನು ಕ್ಲಿಯರ್ ಮಾಡ್ಕೋಬೇಕಂತನೂ ಇರೋದಿಲ್ಲ. ಕೆಲವೊಂದು ಧ್ಯಾನ ಮಾಡಿದಾಗ ಈ ಥರ ವ್ಯಕ್ತಿಗಳು ನಿಮಗೆ ಕಾಣಿಸ್ತಾ ಇದ್ದಾರೆ ಅಂದರೆ ನಿಮಗೆ ಅವ್ರಿಗೆ ಮಧ್ಯ ಇರೋ ಆ ಕಾರ್ಡ್ ಏನಿದೆ, ಆ ಎನರ್ಜಿ ಎಕ್ಸ್ಚೇಂಜ್ ಏನಿದೆ, ಅದು ಇನ್ನೂ ಅವಶ್ಯಕತೆ ಇಲ್ಲ, ಅದೆಲ್ಲ ಕ್ಲಿಯರ್ ಆಗ್ತಾ ಇದೆ ಅನ್ನೋ ಸಿಗ್ನಲನ್ನು ಅದು ಕೊಡ್ತಾ ಇರುತ್ತೆ. So it's a good sign.
ಸೊ ಈ ಹೆದರೋದೇನೂ ಅವಶ್ಯಕತೆ ಇಲ್ಲ. ಮೆಡಿಟೇಷನಲ್ಲಿ ಯಾರೂ ನಮಗೆ ಏನೂ ಮಾಡೋಕ್ಕಾಗಲ್ಲ. ಓಕೆ, ಸೊ ನಿಮಗೆ ಭಯ ತುಂಬ ಬರ್ತಾ ಇದೆ ಅಂದರೆ ಪ್ರೀವಿಯಸ್ ಬರ್ತಲ್ಲಿ ಆ ಕಾರ್ಮಿಕ್ ಸೈಕಲ್, ಆ ಕಾರ್ಮಿಕ್ ಬ್ಯಾಲೆನ್ಸ್ ತುಂಬ ಇದೆ ಅನ್ನೋ ಸಿಗ್ನಲ್ ಅದು. ಓಕೆ, ಸೊ ಆ ಟೈಮಲ್ಲಿ ಅತಿ ಹೆಚ್ಚು ಮೆಡಿಟೇಷನ್ ಮಾಡಿ, ವೆಜಿಟೇರಿಯನ್ ಆಗಿ ಮೇನ್. ಸೊ ತುಂಬ ಜನಕ್ಕೆ ಧ್ಯಾನ ಏನೋ ಮಾಡಿರ್ತಾರೆ, ಆದರೆ ವೆಜಿಟೇರಿಯನ್ ಆಗಿರೋದಿಲ್ಲ. ಕೆಲವೊಂದು ಸಮಯದಲ್ಲಿ ಬಿಟ್ಟಿರ್ತಾರೆ, ಮತ್ತು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ಏನಾಗುತ್ತೆ ಅಂದರೆ ಎಲ್ಲ ಅರ್ಧಂಬರ್ಧ ಆಗುತ್ತೆ. ವಿಷನ್ ಕಾಣ್ತಾ ಇರುತ್ತೆ, ಯಾಕೆ ಅಂತ ಗೊತ್ತಾಗಲ್ಲ, ತಿಳ್ಕೊಬೇಕಂತ ಇರುತ್ತೆ, ಆನ್ಸರ್ ಬರಲ್ಲ. ಇದೆಲ್ಲವೂ ನಿಮಗೆ ಕ್ಲಾರಿಫೈ ಆಗಬೇಕು. ನಿಮ್ಮ ಈ ಫಿಸಿಕಲ್ ಲೈಫನ್ನು ಚೆನ್ನಾಗಿ ಮಾಡ್ಕೋಬೇಕು, ನಿಮ್ಮ ಸೋಲ್ ಜರ್ನಿಯನ್ನು ಫಾಸ್ಟ್ ಮಾಡ್ಕೋಬೇಕು, ಅಥವಾ ನಿಮ್ಮ ಲೈಫ್ ಪರ್ಪಸನ್ನು ನೀವು ಅಚೀವ್ ಮಾಡಬೇಕು ಅಂತಂದರೆ ಕಂಪ್ಲೀಟ್ ನೀವು ನಾನ್ ವೈಲೆನ್ಸನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಅಹಿಂಸಾ ಮಾರ್ಗವನ್ನು. ಎಸ್, ಸೊ ಇದು ಸ್ನೇಹಿತರೆ ಇವತ್ತಿನ ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಕಾರ್ಯಕ್ರಮ. Thank you so much. Thanks for watching. Bye.